ಇದು ಕಂಟಿನ್ಯೂಯೇಷನ್ ವೀಡಿಯೋ. ಹಿಂದಿನ ವಿಡಿಯೋದ ನೋಡಿದ್ರಲ್ಲ, ಅಲ್ಲಿ ಮುಗಿಸ್ಕೊಂಡು ಇವಾಗ ಶ್ರೀರಂಗಪಟ್ಟಣಕ್ಕೆ ಬಂದ್ವಿ nimishanbha ದೇವಸ್ಥಾನಕ್ಕೆ. ರಶ್ ಇರಲಿಲ್ಲ, ಡೈರೆಕ್ಟ್ ಹೊರಟ್ವಿ. ಎಲ್ಲ ಒಂದು ಸ್ವಲ್ಪನೂ ರಶ್ ಇರಲಿಲ್ಲ. ಈ ಥರ ಇದ್ದರೆ ಸರಿ. ಹೋದ ಸರಿ ನಾನು ನಮ್ಮ ಮನೆಯವ್ರು ಮದುವೆಗೆ ಹೋಗಿದ್ವಿ ಪಾಂಡವಪುರಕ್ಕೆ. ಅವಾಗ ಬಂದಾಗ ತುಂಬ ರಶ್ ಇತ್ತು. ಭಾನುವಾರ ಏನೋ ಇತ್ತು, ಭಾನುವಾರ ಇತ್ತು, ತುಂಬ ರಶ್ ಇತ್ತು. ಇವಾಗಂತೂ ಖುಷಿ, ಈ ಥರ ದೇವಸ್ಥಾನದಲ್ಲಿ ರಶ್ ಇಲ್ಲ ಅಂದರೆ ದಿನಕ್ಕೆ ಒಂದು 4 ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಬರ್ಬೋದು ಅಂತ ಹೇಳ್ತಾ ಇದ್ದೆ ನಾನು. ನೋಡಿ ಇಷ್ಟೇ, ಡೈರೆಕ್ಟ್ ಹೋಗಿ ದರ್ಶನ ಮಾಡ್ಕೊಂಡು ಆಚೆಗೆ ಹೊರಡೋದ ಅಂದ್ಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಕೂತಿದ್ದು ಮಾತುಕತೆ ಆಡ್ಕೊಂಡು ಎಲ್ಲ ಹೊರಡೋದ ಅಂದ್ಕೊಂಡು ಹಂಗಾಗಿ ನಮ್ಮವ್ವ ಏನೋ ಮಾತಾಡ್ತಾಯಿತ್ತು. ಇವಾಗ ಅಲ್ಲಿ ಮುಗಿಸ್ಕೊಂಡು ನೋಡಿ ಕೂತ್ಕೊತಾ ಇದ್ವಿ. ನಮ್ಮ ಆಂಟಿ ಮಗ, ನಮ್ಮ ಅತ್ತೆ ಮಗ ಅಲ್ಲಿ ಆಟ ಆಡ್ತಾಯಿದ್ದಾನೆ ನೋಡಿ ಅವನು. ಮತ್ತು ಇನ್ಯಾರವ್ರೆ ಈ ಕಡೆ ಕೂತಿದ್ರಲ್ಲ ಅವರು ನಮ್ಮ ಜೊತೆ ಬಂದಿದ್ದವರು, ನಮ್ಮ ಆಂಟಿಯವರು. ಅವಳು ನಮ್ಮ ಆಂಟಿ ಮಗಳು ಪ್ರೀತಿ, ಇನ್ನೊಬ್ಳು ಇಲ್ಲಿ ಮಿಸ್ ಆಗೋಳೆ. ಮುಗಿಸ್ಕೊಂಡು ಇವಾಗ ಇಲ್ಲಿ ನೀರಿದೆಯಲ್ಲ ಆಚೆ, ಅಲ್ಲಿಗೆ ಬಂದ್ವಿ ವೀಡಿಯೋ ಮಾಡಿ ಅಂದ್ಕೊಂಡು. ಅದಕ್ಕೆ ರೇಗಿಸ್ತಾಯಿದ್ರು. ಈ ಕಡೆ ದೇವಸ್ಥಾನ ಮುಗಿಸ್ಕೊಬಂದು ಸ್ಟ್ರೈಟು ಲೆಫ್ಟ್ ಸೈಡ್ ಏನೋ ಇದೆ ಬಾಗ್ಲು, ಆ ಕಡೆಯಿಂದ ಬಂದರೆ ಡೈರೆಕ್ಟಾಗಿ ನೀರು ಸಿಗುತ್ತೆ. ಇದು ಚೆನ್ನಾಗಿರುತ್ತೆ ಆಟ ಆಡೋಕ್ಕೆ. ಏನು ಆಟ ಆಡಲಿಲ್ಲ ನಾವು, ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಕುಣ್ಕೊಂಡು ಅವಳು ನಮ್ಮ ಆಂಟಿ ಮಗಳ ಜೊತೆ ಮಾಡು ಅಂದು. ಆವಾಗ ಅವಳು ರೇಗಿಸ್ತಾ ಇದ್ಲು, ಈ ಥರ ಮಾಡ್ತೀಯ ಅಂದ್ಕೊಂಡು. ಈ ಥರ ಇದೆ ನೋಡಿ ಸುತ್ತ ಫುಲ್ಲು ಚೆನ್ನಾಗೈತೆ. ಇದು ಫುಲ್ಲು ದೇವಸ್ಥಾನದ್ದು ಬರ್ಬೇಕಾರೆ ವೀಡಿಯೋ ಮಾಡ್ಕೊಂಡಿದ್ದು. ಈ ಕಡೆ ಒಂದು ಮರ ಇದೆ. ಇದು ನೀರಿಂದ ಈ ಕಡೆ ಬರ್ತೀವಲ್ಲ, ಅಲ್ಲಿ ತರಕಾರಿಗಳು ಹಣ್ಣುಗಳೆಲ್ಲ ಫ್ರೆಶ್ ಆಗಿರುತ್ತೆ. ಹತ್ರ ಇದ್ದವ್ರು ತಗೊಂಡು ಹೋಗ್ಬೋದು. ಒಂದೆಲಗೆ ಸೊಪ್ಪಂತೂ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ, ತಗೊಳ್ಳಿ ಅದು. ಇವಾಗ ಕುದುರೆ ಸವಾರಿ ಸಮಯ. ನನ್ನ ಮಗ ಮತ್ತು ಬಬ್ಲು ಮಾಡಿ ಮಾಡಿ ಅಂತ ಅವರು. ಏನೂ ಅಳ್ಳಿಲ್ಲಪ್ಪ ಅವನು, ಸುಮ್ಮನೆ ಕೂತಿದ್ದ, ಅಳ್ತಾನೇನೋ ಅಂದ್ಕೊಂಡ್ವಿ, ಅಳ್ಳೇ ಇಲ್ಲ ಅವನು. ಆ ಕಡೆ ಹೋಯ್ತಾಳೆ ಅವಳು ನಮ್ಮ ಆಂಟಿ ಮಗಳು ಉಷಾ. ಇವನು ನಮ್ಮ ಆಂಟಿ ಮಗ, ಇವನು ನಮ್ಮ ಮಾವನ ಮಗ. ಚೆನ್ನಾಗಿತ್ತು, ಚೆನ್ನಾಗಿತ್ತಂತೆ. ಅವ್ನು ಸುಮ್ಮನೆ ಕೂತವನೆ, ನಾನು ಅಳ್ತಾನೇನೋ ಅಂದ್ಕೊಂಡ್ವಿ. ದೊಡ್ಡವರೊಬ್ಬರು, ಚಿಕ್ಕವ್ರಿಗೇನು ದುಡ್ಡಿಲ್ಲ ಅಂತ. 100 ರೂಪಾಯಿ ಒಬ್ರಿಗೆ ಕುದುರೆ ಸವಾರಿಗೆ. ನೀವು ಅಂದರೆ ಹೋಗಿ, ಚೆನ್ನಾಗಿರುತ್ತೆ.
ಈಗ ನನ್ನ ಸರ್ದಿ. ನಾನು ಫಸ್ಟು ಲೈಫಲ್ಲಿ ಕುದುರೆ ಸವಾರಿ ಹೋಗ್ತಾ ಇದ್ದೀನಿ. ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ಇರ್ಬೋದೇನೋ. ಚೆನ್ನಾಗಿತ್ತು ಅಂತಾರೆ ಎಕ್ಸ್ಪೀರಿಯೆನ್ಸು. ನೀವು ಒಂದ್ಸರಿ ಕುದುರೆ ಸವಾರಿ ಮಾಡಿ ನೋಡಿ, ಚೆನ್ನಾಗಿತ್ತು. ಅವರೂ ಅಷ್ಟೇ, ಭಯ ಪಡಬೇಡಿ, ಓಡಿಸ್ಲಾ ಜಂಪ್ ಮಾಡಿಸ್ಲಾ, ನಿಮ್ಗೆ ಯಾವ ಥರ ಬೇಕು ಕುದುರೆ ಅದು ಅಂತ ಇದ್ದರು. ಏನೂ ಬೇಡಪ್ಪ, ಸರಿಯಾಗಿ ಓಡಿಸಿ ಅಂತ ನಾನು ರೇಗಿಸ್ತಾ ಇದ್ದೆ. ಅದೆಲ್ಲ ಮುಗಿಸ್ಕೊಂಡು ರಂಗನಾಥ ಸ್ವಾಮಿ ಟೆಂಪಲಿಗೆ ಬಂದ್ವಿ. ಅಲ್ಲಿ ಅವನು ಬಬ್ಲು ಏನೋ ಲೋಟ ಇಟ್ಕೊಂಡೇನೋ ಆಟ ಆಡ್ತಾಯಿದ್ದ. ಬಾ ಬಾ ಅಂತ ಕರಿತಾ ಇದ್ದೆ ನೋಡಿ, ಅಲ್ಲಿ ಬರ್ತಾನೇ ಇಲ್ಲ. ಹೈಫೈ ಮಾಡು ಅಂದರೆ ಮಾಡ್ತಾನೆ. ಹೈಫೈ ಮಾಡು ಬಬ್ಲು ಅಂತ ಹೇಳ್ಕೊಟ್ಬಿಟ್ಟಿದ್ದೀನಿ. ಹೈಫೈ ಮಾಡ್ತಾನೆ, ಅದು ಕಿತ್ಕೊಂಡನಲ್ಲ ಅದಕ್ಕೆ ಅಳ್ತಾ ಇದ್ದ. ಈ ಕಡೆ ಸೈಡಲ್ಲಿ ಫಸ್ಟ್ ಇದನ್ನು ಮುಗಿಸ್ಕೊಂಡು ಆಮೇಲೆ ಇದೆಲ್ಲ ಆಟ ಆಡ್ಕೊಂಡು ಹಿಂಗೋಗಿ ಹಂಗೋಗಿ ಜಂಪ್ ಮಾಡಿ ಕುಣಿಸಿ ಅಂದ್ಕೊಂಡು ಏನೇನೋ ಮಾಡ್ತಾಯಿದ್ವು ಹುಡುಗರು. ನೋಡಿ ಅಲ್ಲಿ ಅದು ಮಿಸ್ಸಾಗಿ ಆ ಕಡೆ ಹೋಗಿದ್ದೆ, ರಂಗನಾಥ ಸ್ವಾಮಿ ದೇವಸ್ಥಾನದೇನೆ ಅದು. ಅದಾದಮೇಲೆ ಇದು ರಂಗನಾಥ ಸ್ವಾಮಿ ಮುಂದೆ ಇದು ಟೆಂಪಲ್ ನೋಡಿ, ತುಂಬ ಚೆನ್ನಾಗೈತೆ. ಇದು ಮಧ್ಯರಂಗ ಅಂತೆ. ಮೂರು ದೇವಸ್ಥಾನಕ್ಕೆ ಒಟ್ಟಿಗೆ ಹೋಗ್ಬೇಕಂತೆ. ಫಸ್ಟು ಇದು, ಆಮೇಲೆ ನಿಮಗೆ ಯಾವುದು ಅದು, ಇದು ಟಿಪ್ಪು ಸುಲ್ತಾನ್ ಕೋಟೆ. ಇದು ತುಂಬ ಚೆನ್ನಾಗಿದೆ ಒಳಗಡೆ. ಅದು ಗುಂಡಿದೆಯಲ್ಲ, ಅದನ್ನು ನೋಡೋಕೆ ಹೋಗಿದ್ವಿ. ಒಳಗಡೆ ದಪ್ಪದು ಗುಂಡಿದೆ ನೋಡಿ. ಅದು ಆರ್ಸೋಕೆ ಹೋಗಿ ಇಲ್ಲೇ ಬಿದ್ದೋಗಿದೆಯಂತೆ. ಗೋಡೆನೂ ತೂತಾಗಿದೆ. ಚೆನ್ನಾಗಿದೆ, ಒಂಥರ ಕೋಟೆ ಥರ ಇದೆ. ಅವ್ನು ಸಾಯ್ಸೋಕೆ ಆರಿಸಿರೋದಂತೆ ಅದು ಗುಂಡು. ಎಷ್ಟು ಚೆನ್ನಾಗಿದೆ, ಗಟ್ಟಿ ಇದೆ, ಹಳ್ಳದಲ್ಲಿದೆ. ಆದ್ರೂ ಎಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಗೊತ್ತಾ? ಅಲ್ಲಿ ನೋಡಿ ಎಷ್ಟು ದಪ್ಪದಿದೆ, ತುಂಬ ಗಟ್ಟಿನೂ ಇದೆ. ನಾನು ನೋಡಿರಲಿಲ್ಲ, ಇದಕ್ಕೆ ಬಂದೇ ಇರಲಿಲ್ಲ, ಇದೇ ಫಸ್ಟ್ ಬಂದಿದ್ದು. ಅದೆಲ್ಲ ದೇವಸ್ಥಾನ ಎಲ್ಲ ಚೆನ್ನಾಗಿತ್ತು. ಹೊರಟ್ವಿ ಇವಾಗ ಮುಗಿಸ್ಕೊಂಡು ಫೋಟೋ ಎಲ್ಲ ತೆಗ್ಸ್ಕೊಂಡು. ಒಂದು ಫೋಟೋ ಅಂತ ಹೋದರೆ ಒಂದು 20 ಫೋಟೋ ಆಗಿರುತ್ತೆ ನಂದು. ಅದನ್ನೇ ರೇಗಿಸ್ತಾಯಿದ್ರು, ಫೋಟೋ ಫೋಟೋ ಅಂತ ನಿಂತಿರ್ತೀರ ಅಂತ. ಈ ಥರ ಆಚೆ ಇದೆ. ಇವಾಗ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಅಷ್ಟೇ ಮನೆಗೆ ಹೊರಡ್ತೀವಿ. ಈ ವಿಡಿಯೋನ ಫುಲ್ ನೋಡಿ, ಹಾಗೆಯೇ ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಯಾರೆಲ್ಲ ವೀಡಿಯೋನ ನೋಡ್ತಾಯಿದ್ದೀರಾ, thank you so much. Next ವಿಡಿಯೋದಲ್ಲಿ ನೋಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಸಾರಿ. ಹಾಗೆಯೇ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ.